ಸಂಸದ ಸಿಂಹ ಯಾರು ಯಾರು ಕಾನೂನು ಮಾಡ್ತಾರೆ ನಮ್ಮ ಸರ್ಕಾರದಲ್ಲಿ ನಿರಾಪರಾಧಿಗಳನ್ನ ತೊಂದರೆ ಆಯೋಜನೆ ನಿರಾಪರಾಧಿಗಳ ಕಾನೂನು ಮಾಡ ಯಾರು ಅಪರಾಧ ಮಾಡ್ತೀರೋ ಅವ್ರ ಅವ್ರಗಳ ಮೇಲೆ ಮಾತ್ರ ಕಾನೂನು ಪ್ರಯೋಗ ಮಾಡ ಎಲ್ಲಿ ಕರೆದಿದ್ದಾರೆ ಮೋಸ್ಟ್ಲಿ ನಾನು ಪಾರ್ಲಿಮೆಂಟು ಚುನಾವಣೆ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾವು ಅಯೋಧ್ಯೆಗೆ ವಿರುದ್ಧ ಇಲ್ಲ ದೇವಸ್ಥಾನ ಕಟ್ಟಲಿಕ್ಕೆ ವಿರುದ್ಧ ಇಲ್ಲ ರಾಮ ಮಂದಿರದ ರಾಮ ಮಂದಿರಕ್ಕೆ ವಿರುದ್ಧ ಇಲ್ಲ ನಾವು ರಾಮಂದಿರ ಪರನೇ ಇದ್ದೀವಿ ಜೊತೆ ಇದ್ದ ನಮ್ಮೂರಿನಲ್ಲಿ ರಾಮಂದ್ರಗಳು ಸಿಕ್ಕಿದ್ರು ನಾವು ಭಜನೆ ಮಾಡಲು ನಮ್ಮೂರಿನಲ್ಲಿ ಅದೆಲ್ಲ ಮಾಡ್ತಿದ್ದೀವಿ ನಾವು ಊರ್ಲಿದ್ದಾಗೆಲ್ಲ ಭಜನೆ ಮಾಡ್ತಿದ್ವಿ ನಾನು ಭಜನೆಗೆ ಹೋಗ್ತಿದ್ದೆ ಅದು ಬೇರೆ ಪ್ರಶ್ನೆ ಅವರು ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ ಬಹಳ ಸಂತೋಷ ಉದ್ಘಾಟನೆ ಮಾಡ್ತಾ ಸಂತೋಷ ಸರ್ ದೆಹಲಿ ಭೇಟಿಯಲ್ಲಿ ಬಾರಿ ನಿಗಮಂಡಳಿ ಫೈನಲ್ ಆಗುತ್ತಾ ಅಂತ ಪಟ್ಟಿ ಇಲ್ಲ ಈಗ ನಾವು ಎಮ್ ಎಲ್ ಎಗಳನ್ನು ಮಾತ್ರ ಮೊದಲನೇ ಹಂತದಲ್ಲಿ ಮಾಡೋಣ ಅಂತ ಯೋಚನೆ ಮಾಡಿದ್ದು ಈಗ ಕಾರ್ಯಕರ್ತರಿಗೂ ಕೆಲವರು ಮಾಡಿ ಅಂತ ಹೇಳ್ತಾ ಇದ್ದಾರೆ ಅದನ್ನು ಕೂಡ ಪಟ್ಟಿ ಮಾಡ್ತಾ ಇದ್ದೀವಿ ಗೊತ್ತಿಲ್ಲ ನನಗೆ ಏನು ಮಾಡ್ತೀವಿ ಏನು ಈಗ ಅದು ನ್ಯೂ ಇಯರ್ಸ್ನಲ್ಲೇ ಮಾಡ್ತೀವಿ ನ್ಯೂ ಇಯರ್ಸ್ನಲ್ಲೇ ಆಗೋದು ಇವತ್ತಾಲೇ ಕೊನೆ ದಿನ ಅದು